ಇವತ್ತಿನಿಂದ ನೂರು ವರ್ಷಗಳ ನಂತರ ಎರಡು ಸಾವಿರದ ನೂರ ಇಪ್ಪತ್ತ್ಮೂರು, ಬಹುಶಃ ನಾವು ಯಾರೂ ಇರೋದಿಲ್ಲ. ಕಷ್ಟಪಟ್ಟು ಕಟ್ಟಿದ ಮನೆಯಲ್ಲಿ ಯಾರೋ ಅಪರಿಚಿತರು ವಾಸ ಇರ್ತಾರೆ. ನಮ್ಮದು ಅಂತ ಮಾಡಿಟ್ಟಿದ್ದೆಲ್ಲವೂ ಮತ್ಯಾರದು ಆಗಿರುತ್ತೆ. ಲೆಕ್ಕಾಚಾರದ ಇ ಎಂ ಐನಲ್ಲಿ ಕೊಂಡ ಕಾರು ಯಾವುದೋ ಗುಜರಿಗೆ ಸೇರಿ ತುಕ್ಕು ಹಿಡಿದು ಮಣ್ಣಾಗಿರುತ್ತೆ. ಮರಿಮಕ್ಕಳು ಕ್ರಮೇಣ ನಮ್ಮ ಹೆಸರು ಮರೆತು ಬಿಡ್ತಾರೆ. ವರ್ಷಕ್ಕೊಮ್ಮೆ ಮಾಲೆ ಹಾಕಿಸಿಕೊಳ್ಳೋ ನಮ್ಮ ಫೋಟೋ ಕ್ರಮೇಣ ಗೆದ್ದಲು ಹಿಡಿದಿರುತ್ತೆ. ನೆನಪುಗಳಿಂದ ಮರೆಯಾಗಿ ಗತಕಾಲದಲ್ಲಿ ಲೀನವಾಗಿ ಬಿಡ್ತೇವೆ. ಒಂದು ಕ್ಷಣ ಲೈಫ್ ಪಾಸ್ ಮಾಡಿ ನೋಡಿದಾಗ ಅನಗತ್ಯ ವಿಷಯಗಳಿಗೆ ತೀರಾ ತಲೆ ಕೆಡಿಸ್ಕೊಂಡು ಬದುಕ್ತಾ ಇದ್ದೇವೆ ಅನಿಸ್ಬಿಡುತ್ತೆ. ಅದು ನಿಜ ಕೂಡ. ಇಂದು ಈ ಕ್ಷಣದಲ್ಲಿ ಬದುಕಬೇಕು. ನಿಟ್ಟುಸಿರು ಬಿಡುತ್ತಾ ಮೆತ್ತಗೆ ಹಗರಾಗಬೇಕು.